ಶ್ರೀನಿವಾಸ ರೆಡ್ಡಿ ಸರ್ ಅವರೇ, ಅದೇ ರೀತಿ ಸರ್ಕಾರಿ ನೌಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ರವೀಂದ್ರ ಸರ್ ಅವರೇ, ಖಜಾನ್ಸಿಗಳಾಗಿರ್ತಕ್ಕಂಥ ನಮ್ಮ ಸುಬ್ರಹ್ಮಣ್ಯ ಅವರೇ, ಅದೇ ರೀತಿ ಎಸ್ ಸಿ ಎಸ್ ಟಿ ನೌಕರ ಸಂಘದ ಅಧ್ಯಕ್ಷರಾದ ಬಿ ಎನ್ ನಾರಾಯಣಸ್ವಾಮಿ ಸರ್ ಅವರೇ, ಅದೇ ರೀತಿ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರಮೇಶ್ ಸರ್ ಅವರೇ, ಎಲ್ಲ ನಿರ್ದೇಶಕರೇ ಹಾಗೂ ವೃತ್ತಿ ಬಾಂಧವರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾಗಿದೆ. ಯಾಕೆ ಅಂತಂದರೆ ನಮ್ಮ ನೌಕರರ ಸಂಘ ಯಾಕೆ ಕಟ್ಕೊಂಡ್ವಿ ಅಂತಂದರೆ, ನೌಕರರಿಗೆ ಆಗ್ಬ ಆಗಿರ್ತಕ್ಕಂಥ ಏನು ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಒದಗಿಸ್ಕೊಂಡು ಜನರಿಗೆ ಸಹಾಯ ಮಾಡುವಂಥ ನಾವೊಂದು ಕಾರ್ಯಾಂಗ. ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಹೇಳ್ತಾ ಇದ್ರು ಇದುವರೆಗೂ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ. ನಿಜವಾಗಿ ಶಾಸಕಾಂಗ ಒಂದು ಆದೇಶ ಹೊರಡಿಸಿದಾಗ ಕಾರ್ಯಾಂಗ ಏನಾದರೂ ಸ್ತಬ್ಧ ಆಯಿತು ಅಂತಂದರೆ ಇಡೀ ವ್ಯವಸ್ಥೆನೇ ನಿಂತು ಬಿಡ್ತದೆ. ಅವ್ರ ಶಾಸಕಾಂಗ ಶಾಸಕಾಂಗ ಅಲ್ಲೇ ಇರ್ತದೆ, ನ್ಯಾಯಾಂಗ ಇಲ್ಲೇ ಇರ್ತದೆ, ಮಧ್ಯದಲ್ಲಿರ್ತಕ್ಕಂಥದ್ದು ಕಾರ್ಯಾಂಗ. ಆ ಕಾರ್ಯಾಂಗ ಬಹಳಷ್ಟು ವ್ಯವಸ್ಥಿತವಾಗಿ ಯಾವ ರೀತಿ ನಾವು ನಡೆಸಿದ್ರೆ ಆ ರೀತಿ ಚೆನ್ನಾಗಾಗ್ತದೆ. ಉದಾಹರಣೆಗೆ ನಾವು ನೌಕರರು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಈಗ ಉದಾಹರಣೆಗೆ ಸುಮಾರು ಎರಡೂವರೆ ಮೂರು ಲಕ್ಷ ನೌಕರರು ಕೊರತೆ ಆಗಿದೆ, ಅಂದರೆ ಖಾಲಿ ಇದೆ ಹುದ್ದೆಗಳಲ್ಲಿ.
ಅಣ್ಣ, ನಾನು ಎರಡು ನಿಮಿಷ ಮಾತಾಡ್ಬೇಕಣ್ಣ.
ಅವಕಾಶ ಕೊಡ್ತೀನಿ, ನಾನು ಮಾತಾಡ್ತೀನಿ.
ಇಲ್ಲ ಅಣ್ಣ, ಈಗ ಮಾತಾಡ್ಬೇಕು.
ನ್ಯಾಯಾಂಗ ಮಧ್ಯದಲ್ಲಿ ನಮ್ಮ ಕಾರ್ಯಾಂಗ ಬಹಳಷ್ಟು ವ್ಯವಸ್ಥಿತವಾಗಿ ಅನುಷ್ಠಾನ ಮಾಡಿದ ಒಂದು ಕಾರ್ಯಗಳನ್ನು ವ್ಯವಸ್ಥಿತವಾಗಿ ಜನರಿಗೆ ತಲುಪಬೇಕಾದ್ರೆ ನಮ್ಮ ಕಾರ್ಯಾಂಗ ಬಹಳಷ್ಟು ವ್ಯವಸ್ಥಿತವಾಗಿ ಕೆಲಸ ಮಾಡಬೇಕು.
ಅದನ್ನ ಒಂದ್ ಪದ ಹೇಳ್ಬೇಕು ನಾನು ಬೇಕಾದ್ರೆ. ಕಲ್ಲೆತ್ತೋಗ್ಬೇಕು ರಾಜ್ಯ ಎಲ್ಲ.
ನಮ್ಮ ಸರ್ಕಾರ ಈಗ ಒಂದು ಆದೇಶ ಹೊರಡಿಸ್ತು, ಏನು ಅಂತಂದರೆ ಒಳ್ಳೆ ಆದೇಶನೇ. ಏನು ಅಂತಂದರೆ ಪ್ರತಿದಿನ ವಾರದಲ್ಲಿ ಎಲ್ಲ ದಿನಗಳು ಮೊಟ್ಟೆ ಕೊಡಬೇಕು ಅಂತ. ನಿಜಾನೇ ಅದು ಆರ್ಥಿಕವಾಗಿ ಬಡ ಮಕ್ಕಳು ನಮ್ಗೆ ಸಿಗ್ತಾ ಇದ್ದಾರೆ, ಅವ್ರಿಗೆ ಸದೃಢವಾಗಿ ಬೆಳೀಬೇಕಾದ್ರೆ ಬಹಳಷ್ಟು ಯಶಸ್ವಿಯಾದ ಕಾರ್ಯಕ್ರಮ. ಅದರಲ್ಲಿ ಒಂದು ಅವರು ನಮಗೆ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು ಬರೀ ಐದು ರೂಪಾಯಿ. ಅಲ್ಲಿ ಈಗ ಮೊಟ್ಟೆ ಎಷ್ಟಾಗಿದೆ? ಆರು ರೂಪಾಯಿ ನಲವತ್ತು ಪೈಸೆ ಆಗಿದೆ. ಏಳು ರೂಪಾಯಿ ಅದು ಏನು ವ್ಯವಸ್ಥಿತವಾಗಿ ತಗೊಂಡಾಗ ಮಾತ್ರ, ಬೇರೆ ಕಡೆ ತಗೊಂಡ್ರೆ ಏಳು ಏಳು ಕಾಲು ರೂಪಾಯಿ ಆಗ್ತಾ ಇದೆ. ದಿನಾಗ್ಲೂ ಹೊರೆನ ನಮ್ಮ ಶಿಕ್ಷಕರಿಗೆ ಬೀಳ್ತಾ ಇದೆ. ದಿನಾಗ್ಲೂ ಅಂತಂದ್ರೆ ದಿನಕ್ಕೆ ಇನ್ನೂರು ಮುನ್ನೂರು ಕ ಸ್ಟ್ರೆಂತ್ ಜಾಸ್ತಿ ಇರೋ ಕಡೆ ಐನೂರು ಆರ್ನೂರು ಕೈ ಜೋಬಿಂದ ದಿನಾಗ್ಲೂ ಬೀಳ್ತಾ ಇದೆ. ಆದರೂ ಕೂಡ ಕೆಲಸ ನಿಲ್ಲಿಸಿಲ್ಲ. ಯಾಕೆ ಅಂತಂದ್ರೆ ಒಂದು ಸರ್ಕಾರ ಒಂದು ಆದೇಶ ಹೊರಡಿಸಿದೆ, ಆದರೆ ನಾವು ಪಾಲಿಸೋಣ, ತಿಳ್ಕೊಂತದೆ ತಿಳ್ಕೊಂತದೆ ಸರ್ಕಾರ ಅಂತ ನಾವು ದಿನಾಗ್ಲೂ ಜೋಬಿಂದ ಎಣಿಸ್ತಾನು ಕಾರ್ಯ ಮಾಡ್ತಾ ಇದ್ವಿ. ಯಾಕಂದ್ರೆ ಮಕ್ಕಳಿಗೆ ಹಿತದೃಷ್ಟಿಯಿಂದ, ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವು ಕೆಲಸ ನಿರ್ವಹಿಸ್ತಾ ಇದ್ವಿ. ಆದರೂ ಕೂಡ ತಿಳ್ಕೊಳ್ಳದೆ ಇದ್ದಾಗ ಎಷ್ಟು ದಿವಸ ನೋಡೋಣ, ಒಂದು ತಿಂಗಳು ನೋಡ್ತೀವಿ, ಎರಡು ತಿಂಗಳು ನೋಡ್ತೀವಿ, ಮೂರು ತಿಂಗಳು ನೋಡ್ತೀವಿ, ಆಮೇಲೆ ಒಂದು ದಿವಸ ಬೀದಿಗೆ ಬರಲೇಬೇಕಾಗ್ತದೆ. ಇದನ್ನು ಎಚ್ಚರಿಕೆ ಕೊಡಬೇಕಾಗಿರೋದು ಇಂಥವು ನಮ್ಮ ಕಷ್ಟ ಕಾರ್ಪಣ್ಯಗಳು ಬಂದಾಗ ಎದುರಿಸ್ಬೇಕಾಗಿರೋದ್ರಿಂದಲೇ ನಮ್ಮ ಸಂಘ ಕಟ್ಕೊಂಡಿರೋದು. ಈಗ ಇಂತಹ ಸಮಸ್ಯೆಗಳು ಈಗ ತರಕಾರಿ ಸೀಜಿಗೆ ಆಗ್ತಾ ಇದ್ದಾರೆ, ಅದು ಯಾವುದಕ್ಕೂ ಸಾಕಾಗ್ತಾ ಇಲ್ಲ. ಆದ್ರೂ ನಮ್ಮ ಶಿಕ್ಷಕರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದ್ರೆ, ಬೆಳಗ್ಗೆ ಎದ್ರೆ ಆ ತರಕಾರಿ ಮನೆಗೆ ಅಡುಗೆ ಸಾಮಾನು ತಗೊಳ್ಳೋದು ಕೂಡ ತಗೋಬೇಕಾದ್ರೆ ಅಂತ ಹೇಳ್ಬಿಟ್ಟು ಹೆಂಡತಿ ಮೇಲೆ ಗದ್ರಬಿಟ್ಟು ನಮ್ಮ ಬಸ್ ನಾವು ಹೋಗ್ತೀವಿ. ಆದ್ರೆ ಅಲ್ಲಿ ಮಾತ್ರ ನಿಲ್ಸಂಗಿಲ್ಲ. ಬೆಳಗ್ಗೆ ಎದ್ದಬೇಕು, ಆ ತರಕಾರಿ ತಗೋಬೇಕು, ಇನ್ನೊಂದು ತಗೋಬೇಕು, ಮೊಟ್ಟೆ ತಗೋಬೇಕು, ಆ ಗಾಡಿ ಮೇಲೆ ಇಟ್ಕೊಂಡು ಓಡ್ಸಕ್ ಕೂಡ ಆಗಲ್ಲ. ಆದ್ರೂ ಕೂಡ ವ್ಯವಸ್ಥಿತವಾಗಿ ನಾವು ಹೋಗ್ತೀವಿ. ಏನೋ ಪುರುಷರು, ಮಹಿಳಾ ಶಿಕ್ಷಕರು ಎದುರಿಸ್ತಾ ಇದ್ದಾರೆ ಆ ಸಮಸ್ಯೆಗಳು ನೋಡ್ತಾ ಇದ್ದೀವಿ. ಆ ನಿನ್ನೆ ಮೊನ್ನೆ ಒಂದ್ ದಿವಸ ತಾ ಇಲ್ಲಿ ಮುಳಬಾಗ್ಲಿಂದ ತಾತ್ಕಲ್ ಕಡೆ ಹೋಗೋ ಬಸ್ಸು ಮೊಟ್ಟೆ ಎತ್ಕೊಂಡು ಕವರ್ ಹೋಗ್ತಾ ಇದ್ದಾರೆ. ಅದೊಂದು ಮೊಟ್ಟೆ ಒಡೆದೋಗ್ಬಿಟ್ಟು ಸುರಿತಾ ಇದೆ. ಆ ಕಂಡಕ್ಟ್ರು, ಅಮ್ಮ ತಾಯಿ ವಾಸನೆ ಬಂದ್ಬಿಡ್ತದೆ ನಮ್ಮ ಬಸ್ ಎಲ್ಲಾನು ಅಂತ. ಅಂದ್ರೆ ನಮ್ಮ ಶಿಕ್ಷಕರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಅಂದ್ರೆ ಆ ಮಟ್ಟಕ್ಕೆ ನಮ್ಮನ್ನು ಸರ್ಕಾರ ನೋಡ್ತಾ ಇದೆ ಅಂತಂದ್ರೆ ಇದನ್ನ ನಾವೇನ್ ಮಾಡ್ಬೇಕು, ಎದುರಿಸಲೇಬೇಕಾಗ್ತದೆ. ಇಂಥ ಒಂದು ಸಮಸ್ಯೆಗಳು ಅನೇಕ ನೌಕರರು ಕೂಡ ಎದುರಿಸ್ತಾ ಇದ್ದಾರೆ. ಒಂದು ಇಲಾಖೆಯಲ್ಲಿ ಐದು ಜನ ಆರು ಜನ ಆ ಕಚೇರಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಒಬ್ರು ಅಥವಾ ಇಬ್ಬರೇ ಕೆಲಸ ಮಾಡ್ತಾ ಇರೋದು. ಈಗ ಹೊರೆ ಎಲ್ಲಾನು ಆ ನೌಕರ ಮೇಲೆ ಬೀಳ್ತಾ ಇದೆ. ಆದ್ರೂ ಕೂಡ ಕಾಲ್ ಮಾಡಲಿಲ್ಲ, ತಗೊಳ್ಳಿಲ್ಲ, ಕೆಲಸ ಮಾತ್ರ ಮಾಡ್ತಾನೆ ಇದ್ದೀವಿ, ಬಿಡ್ತಾ ಇಲ್ಲ. ಯಾಕೆ ಅಂತಂದ್ರೆ ವಿಧಿ ಇಲ್ಲ, ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ಸರ್ಕಾರ ಇನ್ನೂ ಕಣ್ ತೆಗಿತಾ ಇಲ್ಲ ಅಂತಂದಾಗ ನಾವೇನ್ ಮಾಡ್ಬೇಕು? ವಿಧಿ ಇಲ್ಲ, ಹೋರಾಟ ಮಾಡಲೇಬೇಕು. ಇಂಥ ಅದಕ್ಕಾಗಿ ನಮ್ಮ ಸಂಘ ಕಟ್ಕೊಂಡಿದ್ದೀವಿ ಅಷ್ಟೇನೆ. ಇದಕ್ಕಾಗಿ ನಮ್ಮ ನೌಕರರ ಸಮಸ್ಯೆಗಳು ಅನೇಕ ಸಮಸ್ಯೆಗಳು ಎದುರಿಸ್ತಾ ಇದ್ದೀವಿ, ಅನೇಕ ಅನೇಕ ಸಮಸ್ಯೆಗಳು. ಇಂಥ ಒಂದೋ ಎರಡೋ ಅಲ್ಲ. ಈ ಎನ್ ಪಿ ಎಸ್ ಹೋರಾಟಕ್ಕಾಗಲಿ ಅಥವಾ ಈ ಶಿಕ್ಷಕರಿಗೆ ಪಿ ಎಸ್ ಟಿ ಹಿಂಬಡ್ತಿ ಕೊಟ್ಟವ್ರೆ, ಮುಂಬಡ್ತಿ ಕೊಡೋದು ಬಿಟ್ಬಿಟ್ಟು ಹಿಂಬಡ್ತಿ ಕೊಟ್ಟವ್ರೆ. ಅಲ್ಲ, ಸರ್ಕಾರ ಅಧಿಕಾರಿಗಳು ಆ ಮೇಲ್ಹಂತದಲ್ಲಿ ಕೂತ್ಕೊಂಡು ಯಾವ ರೀತಿಯ ಕಾನೂನನ್ನು ಜಾರಿ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ. ಆದ್ರೆ ಇಂಥ ಒಂದು ತೊಂದರೆಗಳಾದಾಗ ನಾವೇನ್ ಮಾಡ್ಬೇಕಂದ್ರೆ ಹೋರಾಟಕ್ಕಾಗಿ ನಾವು ಇಳಿಲೇಬೇಕಾಗ್ತದೆ. ಇಂಥ ಪರಿಸ್ಥಿತಿಗಳೆಲ್ಲ ನಮ್ಮ ನೌಕರರು ಎದುರಿಸ್ತಾ ಇದ್ದಾರೆ. ಆದ್ರಿಂದ ಇಂಥ ನೌಕರರ ಒಂದು ಸಮಸ್ಯೆಗಳನ್ನ ನಾವು ದಿಟ್ಟ ನಿರಂತರವಾಗಿ ಹೋರಾಟ ಮಾಡಲೇಬೇಕಾಗ್ತದೆ. ಈ ನೌಕರ ಸಂಘ ಹೇಳಬೇಕು ಅಂತಂದ್ರೆ ಎಲ್ಲ ಇಲಾಖೆಗಳು ಕೂಡ ನೌಕರು ಕಡಿಮೆ ಇರ್ಬೋದು, ಆದರೆ ನಮ್ಮ ಶಿಕ್ಷಕ ಶಿಕ್ಷಣ ಇಲಾಖೆಯಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಇದ್ದೀವಿ. ನಮ್ಮ ನೌಕರ ಸಂಘ ಯಾವತ್ತು ಕರೆದ್ರೂ ಕೂಡ ನಮ್ಮ ಶಿಕ್ಷಣ ಇಲಾಖೆ ಎಲ್ಲ ನೌಕರರು ಕೂಡ ಬಹಳಷ್ಟು ಹೋರಾಟಕ್ಕೆ ನಿಮ್ಮ ಜೊತೆ ಇರ್ತೀವಿ, ಸ ಹೋರಾಟಕ್ಕೆ ಸಿದ್ಧರಾಗಿರ್ತೀವಿ. ಇಂಥ ಯಾವುದೇ ಸಮಸ್ಯೆಗಳು ಕೂಡ ನಾವು ಎದುರಲ್ಲ. ಅಂತಂದ್ರೆ ನ್ಯಾಯಯುತವಾಗಿರ್ತೀವಿ, ನ್ಯಾಯಯುತವಾಗಿ ಹೋರಾಡ್ತೀವಿ. ಈ ಕೆಲಸ ಮಾಡೋದ್ರಲ್ಲಿ ನಾ ಎರಡು ಮಾತಿಲ್ಲ. ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಹೇಳಿದ್ರು, ಕಾರ್ಯಾಂಗ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರೆ ಅಷ್ಟು ಒಳ್ಳೆಯ ಹೆಸರು ಬರ್ತದೆ ಅಂತ. ನಿಜಾನೇ, ನಾವು ಎಲ್ಲ ಒಳ್ಳೆ ಉತ್ತಮವಾದ ಕೆಲಸಗಳು ಮಾಡೋದಕ್ಕೆ ನಾವು ತಯಾರಿದ್ದೀವಿ. ಆದರೆ ನಮಗೆ ಕೆಲಸ ಮಾಡುವಾಗ ಅಡೆತಡೆಗಳು ಈ ರೀತಿ ಹೆಚ್ಚು ಹೊರೆ ಹಾಕುವಂಥ ಕೆಲಸಗಳು ಮಾಡಿದಾಗ ಈ ಕಚೇರಿಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಪೇಪರ್ಸನ್ನು ಅವ್ರಿಗೆ ಬೇಕಾದಷ್ಟು ಪೇಪರ್ಸ್ ಒದಗಿಸೋಕ್ಕೆ ಸಿ ಜಿ ಕೊಡ್ತಾ ಇಲ್ಲ. ಅಲ್ಲಿ ಕೆಲಸ ಮಾಡೋದಕ್ಕೆ ಹೆಂಗೆ ಕ್ಲರ್ಕ್ಸ್ ಎಲ್ಲ ಮಾಡೋಕ್ಕಾಗ್ತದೆ? ಇವೆಲ್ಲ ನಾವು ಕಷ್ಟ ಇದನ್ನು ನೋಡ್ತಾ ಇದ್ದೀವಿ. ಇಂಥ ಕಷ್ಟಗಳನ್ನು ನಮ್ಮ ನೌಕರಿಗೆ ಬರಬಾರ್ದು. ಮುಂದಿನ ದಿನಗಳು ನೆಮ್ಮದಿ ಕೆಲಸ ಮಾಡುವಂಥ, ನಿರ್ಭೀತಿಯಿಂದ ಕೆಲಸ ಮಾಡುವಂಥ ವ್ಯವಸ್ಥೆ ನಾವೆಲ್ಲರೂ ಮಾಡಬೇಕು ಅಂತೇಳಿ ಈ ಒಂದು ಸಂಘ ಕಟ್ಕೊಂಡಿದ್ವಿ. ನಮ್ಮ ನಿರ್ದೇಶಕರು ಹೊಸದಾಗಿ ಯಾವ ಯಾವ ರೀತಿ ಆಯ್ಕೆ ಆಗಿದ್ದಾರೆ, ಅದು ನಾವು ನ್ಯಾಯಯುತವಾಗಿ ನಮ್ಮ ನೌಕರರಿಗೆ ಈಡೇರಿಸ್ಬೇಕಾಗ್ತದೆ. ನಮ್ಮ ಇಲಾಖೆಯಲ್ಲಿ ನಾವು ಹದಿನೇಳು ಹದಿನೆಂಟು ವರ್ಷಗಳಿಂದ ಸತತವಾಗಿ ಟ್ಯಾಕ್ಸ್ ಫಾರಮ್ಸ್ ಆಗಲಿ ಅಥವಾ ಪೇ ಸ್ಲಿಪ್ಸ್ ಹನ್ನೆರಡು ತಿಂಗಳದ್ದು ಅವ್ರ ಕೈ ಕೊಡ್ತೀವಿ ನಮ್ಮ ಶಿಕ್ಷಕರಿಗೆ ತಾಲೂಕಿನಾದ್ಯಂತ. ಅಂದರೆ ಸುಲಭವಾಗಿ ಕುತ್ಕೊಂಡು ಬರೀಲಿ, ಅದನ್ನು ಯಾವ ರೀತಿ ಅನುಕೂಲ ಆಗಬೇಕು ಅನ್ನೋದನ್ನು. ಅದೇ ರೀತಿ ಪತ್ತಿನ ಸಹಕಾರ ಸಂಘ ಅಂತ ಒಂದು ಸ್ಥಾಪನೆ ಮಾಡಿದ್ವಿ. ಅದು ಇವತ್ತು ಒಂದೂವರೆ ಕೋಟಿ ರೂಪಾಯಿ ಆ ಟ್ರಾನ್ಸಾಕ್ಷನ್ ನಡೀತಾ ಇದೆ. ತಕ್ಷಣ ಅದು ಯಾವ ರೀತಿ ಅಂತಂದರೆ, ಶಿಕ್ಷಕರಿಗೆ ಇವತ್ತು ಏನೋ ಸಮಸ್ಯೆ ಆದರೆ ಬ್ಯಾಂಕ್ಗೆ ಹೋಗ್ಬೇಕಾದ್ರೆ ಒಂದು ವಾರ ಆಗಬೇಕಾಗುತ್ತೆ ಲೋನ್ ಬೇಕಾದರೆ. ಲೋನ್ ಬೇಕು ಅಂತ ಅರ್ಜಿ ಕೊಟ್ಟಿದ ತಕ್ಷಣ ಮಾರನೇ ದಿವಸ ನಾವು ಚೆಕ್ ಕೊಡ್ತೀವಿ. ಆ ರೀತಿ ಅನುಕೂಲಗಳಾಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಸಂಘ ಎಲ್ಲ ವ್ಯವಸ್ಥಿತವಾಗಿ ಕೆಲಸ ಮಾಡ್ತೀವಿ. ಅದೇ ರೀತಿ ನೌಕರ ಸಂಘದ ಕೂಡ ಮುಂದಿನ ದಿನಗಳು ಆ ಒಂಥರ ಪತ್ತಿನ ಸಹಕಾರ ಸಂಘ ನಾವು ಯಾವ ರೀತಿ ಕ ಓಪನ್ ಮಾಡಿದ್ವೋ ಆ ರೀತಿ ನೌಕರ ಸಂಘದಲ್ಲೂ ಕೂಡ ನಮ್ಮ ಅರವಿಂದ್ ಅವರ ನೇತೃತ್ವದಲ್ಲಿ ಅಂಥ ಒಂದು ಒಳ್ಳೆಯ ಉತ್ತಮವಾದ ಕಾರ್ಯಗಳನ್ನು ನಮ್ಮ ಅರವಿಂದ್ ಅವರು ಹೇಳಿದ್ದಾರೆ. ಒಳ್ಳೆಯ ಕೆಲಸಗಳನ್ನು ಈ ಸರಿ ತುಂಬ ಅಚ್ಚುಕಟ್ಟಾಗಿ ಮಾಡೋಣ, ವ್ಯವಸ್ಥಿತವಾಗಿ ಮಾಡೋಣ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದರಂತೆ ಉತ್ತಮವಾದ ಕೆಲಸಗಳನ್ನು ಕೂಡ ಮಾಡಿಕೊಂಡು ಸಮಾಜದ ಒಳ್ಳೆ ನೌಕರರು ಅಂತೇಳಿ ಹೆಸರು ತಗೊಂಡು ನಾವು ಉತ್ತಮವಾದ ಕೆಲಸಗಳನ್ನು ಮಾಡ್ಕೊಂಡು ಹೋಗೋಣ ಅಂತೇಳಿ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾಲ್ಕು ಮಾತಾಡೋದಕ್ಕೂ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಅನಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.